ಮಗ ಲ ಭೀಮು, ಮಗ ಲ ಬೈರ ಬೈರ ಲ. ಯಾಕವ, ಎಲ್ಲಿ ನೋದದು? ಅನ್ನ ಅನ್ನ ಉಣ್ಣವ? ಇಡ್ಲಿ ತಿನ್ಬಿಟ್ಟು ವಾಂತಿ ಮಾಡ್ಕೊಬಿಟ್ಟ ಮಗನೇ. ಅಯ್ಯೋ, ನನ್ನ ಕಂದ ಇಳ್ದೋಗದಲ್ಲಕ್ಕ. ನೋಡಲಿ ಎಷ್ಟು ಚೆನ್ನಾಗಿತ್ತು ಮಗ, ಹಿಂಗ ಕುಂತದಲ್ಲ ಅಣ್ಬೆಂಗೆ. ಬೈರು, ಯಾಕವ, ಯಾಕೆ ಮಗನೇ, ಯಾಕಪ್ಪ? ಅಜ್ಜಿ, ಅಲ್ಲಕಲೆ ಒಂದು ಫೋನ್ ಮಾಡಕ್ಕಾಯ್ತಿಲ್ವಾ? ಹಿಂಗೆಲ್ಲ ಹುಷಾರ್ ತಪ್ಪಿಬಿಟ್ಟು ಹಿಂಗ ಆ ಮನೆಗೆ ಕರ್ಕೊಂಡ್ ಬಂದಿದ್ದೀರಿ. ಮಗ ಏನ್ ದುಬ್ರ ಸಾರ್ತಾ ಕೂತದಲ್ಲ? ಅಜ್ಜಿ, ಅದು ಅವರೇ ಕರ್ಕೊಂಡು ಹೋಗೋದಂದಿದ್ದು. ಹಂಗಲ್ಲ ಕಂದ್ಲತ್ತ, ಒಂದ್ ಫೋನ್ ಮಾಡಿ ಹೇಳಿವೆ ನೀನು. ಅವಳ್ಯಾಕ್ ಮಾಡಳವ? ಅವಳ್ಯಾಕ್ ಮಾಡಳಕ್ಕ? ಅವಳು ಶ್ರೀಮಂತ ಕಿತ್ತಿ, ಅವಳು ಬಡವ್ರಿಗೆ ಫೋನ್ ಮಾಡ್ಯಾಳ. ನಾವ್ ಯಾರು ಯಾರು ಯಾವ ನಾಯಿಗಳು ಅಂತ ಫೋನ್ ಮಾಡಾಡಿ ಇವಳು. ಅಲ್ಲ, ಹೊಸಿಯ ತಿಳುವಳಿಕೆ ಇರ್ಬೇಕು ನೋಡಿ, ಯಾವ ತರ ಬುದ್ಧಿ ಕಲ್ತಿದ್ದಿ ಅನ್ಬಿಟ್ಟು. ಏನ್ ಸಟ್ಟಿಗೂ ಗೊತ್ತಾಗಕ್ಕಿಲ್ವ ನಿಂಗೆ? ಗೊತ್ತಾಗಕ್ಕಿಲ್ವಾ ಹೇಳಿ ನೀನು? ಅಜ್ಜಿ, ಅವರೇ ಕಣಜ್ಜಿ, ನಾನು ಫೋನ್ ಮಾಡಿ ಹೇಳಿ ಅಂದೆ, ಅವರೇ ಬೇಜಾರು ಮಾಡ್ಕೊಂಡು ಮಾಡ್ಲಿಲ್ಲ. ಮಾಡೋಣ ಅವನು ದೊಡ್ಡ ಮನ್ಸ್ಕಿತ, ದೊಡ್ಡ ಮನ್ಸ ಅವ್ನು ಮಾಡೋಣ ಹೇಳು. ನೋಡ್ರವ, ಇವತ್ಕುವೆ ಅಯ್ಯೋ ಎಲ್ಲಿ ಚಂದ ಆಗ್ಬಿಟ್ಟಾರೋ ಎಲ್ಲೋ ಏನೋ ತಿರ್ಗಾ ಹೋಗ್ಬೇಕೇನೋ ಅಂತ ನೀನು ಯತ್ನೆ ಮಾಡ್ಬೇಡ. ನಾವ್ ಯಾವ್ದೇ ಕಾರಣಕ್ಕೂ ನಿನ್ನ ಮನೆ ಒಳಗೆ ಸೇರ್ಸ್ಕೊಳಕ್ಕೂ ಇಲ್ಲ, ನೀನು ಬರೋಕ್ಕೂ ಇಲ್ಲ ಮನೆ ಒಳಗೆ. ಬಂದ್ರು ಕಣ ಹೆಂಗೋ ತೊಲ್ಗೋದ್ರು, ತಿರ್ಗಾ ತೊಲ್ಗೋಗಿದ್ರು, ತಿರ್ಗಾ ಬಂದು ತೊಡಿಕೊಂಡ್ರು ಅಂತ ನೀನು ಬೇಜಾರು ಮಾಡ್ಕೋಬೇಡ, ಸರಿಯಾ? ಯಾವುದೇ ಕಾರಣಕ್ಕೂ ನಿಂಗೆ ತೊಂದರೆ ಕೊಡಕ್ಕಿಲ್ಲ. ಮಗಿಗೆ ಹುಷಾರಿಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ಬಂದಿವಿ ಆಯ್ತಾ? ಮಗಿನ ಹುಷಾರು ಮಾಡಬೇಕು, ಹೋಗ್ಬೇಕು ಅಷ್ಟೇ ನಮ್ಮ ಡ್ಯೂಟಿ. ಅದು ಬಿಟ್ರೆ ಇನ್ನೇನು ಇಲ್ಲ. ಹ್ಞೂ, ನಿನ್ ಕುಟೆ ನಮಗೆ ನಿನ್ ಕುಟು ಆದನು ಬೇಡ, ಏನು ಬೇಡ, ಸರಿಯಾ? ಅಜ್ಜಿ, ನಾನೇನನ್ನ ಅಜ್ಜಿ ಏನು ಅನ್ನೋದು ಬೇಡ, ಸುಮ್ಮನೆ ನಿಂತ್ಕೊ, ತೆಪ್ಪಗೆ ಬಾಯಿ ಮುಚ್ಕೊಂಡು. ಮಾದೇವನ್ ಫೋನ್ ಮಾಡಕ್ಕೆ ಹೇಳಿದ್ರೆ ರಶ್ಮಿಗೆ ಮಾಡ್ದ ಕಣ, ಏನೋ ಕಾಣಲ್ಲ. ಮಾಡು ಒಂಚೂರು ಫೋನ, ಅದೇ ನಂಬರ್ ಕಂಪ್ನಿ ಹೋಯ್ತದೆ ಮಗ. ಹಲೋ.
ಹಲೋ, ಹೇಳಜ್ಜಿ.
ಹಲೋ ಮಗ, ಮನೆವ ಎಲ್ಲಿದ್ಯಾವ?
ಹಾಂ, ಇಲ್ಲಿ ಬರ್ತಾ ಇದ್ದೀನಿ.
ರಶ್ಮಿ ಫೋನ್ ಮಾಡಿದ್ಲಾ?
ಹ್ಞೂ, ಏನೇನೋ ಹೇಳ್ತಾವಳೆ ಲೆಕ್ಕಿ ಮಗಿಗೆ ಹುಷಾರಿಲ್ವಾ ಬಿಮಲ್ಗೆ?
ಇಲ್ಲ ಕಣಪ್ಪ, ಅದೇ ಹಾಸ್ಪಿಟಲ್ ತಗೊಂಡೋಗಿ ಅಡ್ಮಿಟ್ ಮಾಡ್ಬಿಟ್ಟು ಆಯ್ಕೆ ಅಂದ್ಬಿಟ್ಟು ಕಳಿಸ್ಬಿಟ್ಟಿದಾರಂತೆ. ಇಲ್ಲಿ ನೋಡ್ರಿ ಮಗ ಕೂತ್ಕೊಂಡದೆ ಸುಮಾರಾಗ ಅವನೇ ಟೀಚರ್ ಮಾಡ್ಕೊಂಡು ಕರ್ಕೊ ಬಂದನಲ್ಲ ಇವನು. ಅದೇನೋ ಆಪರೇಷನ್ ಮಾಡ್ಬೇಕು ಅಂದ್ರಂತೆ, ಅದಕ್ಕೆ ಕರ್ಕೊ ಬಂದ್ಬಿಟ್ಟಿರೋದು. ನೋಡಿ ಎತ್ವಿ ಕೂತ್ಕೊಂಡದೆ. ಯಾಕ ಕಡೆ ಮನೆ ಕಡೆ ಬಿಡ್ತಾನೆ ನಿಮಗ, ಸುಸ್ತದೇನೋ? ಯಾಕ ಸುಸ್ತು ಪಡ್ತಾನೆ ಕಲ ಮಗ, ಓಸಿ ಸುಸ್ತು ಪಡ್ತೇಲ.
ಅಲ್ಲ ಕಣಜ್ಜಿ, ನಮ್ಗೊಂಚೂರು ಫೋನ್ ಮಾಡಿ ಹೇಳಿದ್ರೆ ಏನಾಯ್ತಿತ್ತು? ಅವರು ಸಮಜಾಯ್ತಿದ್ರಂತ ಮಾತು ಮಟ್ಟು ಮಾತು. ಅದೇನು ಬುದ್ಧಿ ಕಲ್ತಿದಾರೋ ಏನೋ ಕಣಕನಪ್ಪ. ಅವ್ರ ಬುದ್ಧಿಗಳು ಅವ್ರ ಮಾತುಗಳು ಅವ್ರಿಗೆ ಸರಿ ಅನ್ಸ್ಬೇಕು. ಹಂಗಾರೆ ನಾವೇನು ಮನ್ಸರು ದೈಗಳ ನಾವು? ಹಂಗಾರೆ ನಮ್ಗೆ ಅಷ್ಟು ಮನ್ಸತ್ವ ಇಲ್ವಜ್ಜಿ?
ಕಾಣಕನ್ ಮಗ ಕಾಣೆ, ಅದೇನು ಅನ್ಕೊಂಡಿದಾರೋ ಅದೇನಿದೆ ಅವ್ರ ಮನ್ಸ್ಕೊಳ್ಳಲ್ಲಿ ಯಾರು ಕಂಡಿದಾರು ಯಾರು ಗೊತ್ತಪ್ಪ? ಅವ್ರ ಮನ್ಸಲ್ಲಿ ಏನ್ ತುಂಬ್ಕೊಂಡವ್ರೆ ಅಂತ ಯಾರು ಕಂಡಿಡಿಯಕ್ಕಾಗದು?
ಸರಿ ಬಿಡು, ಆಯ್ತು, ಬತ್ತೀನಂತೆ.
ಸರಿ ಬಾವ ಮದೇವ, ಬಾ, ಕರ್ಕೊಂಡಾರ ಹೋಗೋದ ಹಾಸ್ಪಿಟ್ಲಿಗೆ.
ಹ್ಞೂ, ಬತ್ತೀನಿ ಬತ್ತೀನಿ ಇರು.
ನೀನು ಬಾಯಲ್ಲಿ ಮುಣ್ಣಾಕ ಯಾಕ್ಲೆ? ಯಾಕಂಗ ವೈದ್ಯನ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಿದ್ದೀಯೇ?
10 ಲಕ್ಷ ಕೇಳಿದ್ರು ಕಣಜ್ಜಿ, ಆಪ್ರೇಷನ್ ಮಾಡೋಕ್ಕೆ 10 ಲಕ್ಷ ಕೇಳಿದ್ರು. ಆಮೇಲಿಂದ ಗ್ಯಾರಂಟಿನೂ ಇಲ್ಲ ಅಂತಂದ್ರಲ್ಲ, ಇನ್ನೇನು ಮಾಡವ?
ಸರಿ ಅದನ್ಕತ್ ಬಿಡ್ಲ ನೀನುವೇ, ಸರಿ ಅದನ್ಕತ್ತೆ. ಓ, ಅದಕ್ಕೆ ಕರ್ಕ ಬಂದ್ಬಿಟ್ಟ. ಸತ್ರ ಸಾಯ್ಲಿ, ಇದ್ರ ಇರ್ಲಿ ಅಂತ. ಹಿಂಗೆ ಬುದ್ಧಿ ಕಲಿಬೇಕು ನಿನ್ನಂಗೆ. ಅದೇನ್ ಬುದ್ಧಿ ಕಲ್ತಿದ್ರ ಕಾಣೆ. ಹೋಗಲ್, ಮಾದೇವ ಬರ್ತಾನೆ, ನೀನ್ ಎತ್ತಿಗೆ ಹೇಳೋಗ್ ಬಟ್ಟೆ ಬರೇ ಹಾಕೊಳ್ಳಿ ಬ್ಯಾಗ್ಗೆ, ಹೋಗಾಯ್ತದ ಹಾಸ್ಪಿಟ್ಲಿಗೆ.
ಹ್ಞೂ, ಸರಿ ಆಯಿತು.
ಹಾ, ಮಾಡೋದ್ರ ಮಾಡ್ಕೊಬಿಟ್ಟು ಮಳ್ಳಂಗ ಆಡ್ವೆ. ನಿನ್ ಮಳ್ಳಾಟಗಳೆಲ್ಲ ನಂಗೆ ಗೊತ್ತಿಲ್ವಲ್ಲ? ಗೊತ್ತು ಕತ್ ಹೋಗ್ರಲ್ಲ ನಿಮ್ಮ ಆಟಗಳೆಲ್ಲ ಚೆನ್ನಾಗಿ ಕಂಡಿವ್ನಿ ಕತ್ ನಾನುವೇ, ಏನ್ ಗೊತ್ತಿಲ್ದಾನೆ ಇಲ್ಲ ಕತೆ.
ಸರಿ ಸುಮ್ಕಿರಿಗೆ, ಈಗ ಯಾಕೆ ಈ ಪಾಟಿ ಮಾತಾಡಿಯೇ?
ಸರಿ ಬಿಡು, ನೀನು ಅದಕ್ಕೆ ನಾನು ನಿಮ್ಗೆ ಹೇಳ್ತೀರ ನಾನು.
ಅಯ್ಯೋ, ನೀನು ಹೇಳಿ ದೊರೆ, ನೀನು ದೊರೆ ಹೇಳಿಯಪ್ಪ ನೀನು. ನೀನು ಹೇಳ್ಬಿಟ್ರೆ ನೀನು ಸಣ್ಣನಾಗ ಹೋಗ್ತಿ. ನಮ್ಗೆ ಯಾವ ಯಾವ ನಾಯಿಗಳು ಅಂತ ಹೇಳಿ ನೀನು, ಯಾವ ನಾಯಿಗಳು ಅಂತ ಹೇಳಿ ಹೇಳು. ಹ್ಞೂ ಪಾಪ, ನಿನ್ಗೆ ಹೇಳಕ್ಕದ ಮಾಡು ಬಂಗ್ವ.
ಸರಿ, ನಾ ಸುಮ್ಕಿರೋಜೀಗ ಆಯಿತು.
ಓಲ ಓಲ ಮಗ, ಒಂದು ಬ್ಯಾಗ್ ಬಟ್ಟೆ ಹಾಕೋಕೆ ಕೇಳಲ್ಲ ಮಗ. ಏನು ತುಪ್ರು ಸಾರ್ತಾ ಕುಂತದಲ್ಲ, ಸುಸ್ತಾಗಿ ನಿಂತದೆ ಅಲ್ಲ. ಅದು ಹೆಂಗ್ಲ ಒಂದು ಮಾತ ಹೇಳ್ಬೇಕು ಅನ್ನೋ ಜ್ಞಾನ ಇಲ್ವಲ್ಲ ನಿನಗೆ? ಫೋನ್ ಮಾಡಿ ಹೇಳಿವಲ್ಲ ನಿನ್ನ ಮಗ. ಈಗ ಮಗಿಗೆ ಹೆಚ್ಚು ಕಮ್ಮಿ ಆದ್ರೆ ಹಾ ದುಡ್ಡು ಕಾಸು ನಾಳೆ ಸಂಪಾದನೆ ಮಾಡ್ಬೋದು ಕಣಪ್ಪ. ಮಗಿಗೆ ಏನಾದ್ರು ಏನು ಮಾಡೋದು ಹೇಳು.
ಅಯ್ಯೋ, ಏನು ಮಾಡೋದು ಕಾಣೆ ಕಣಜ್ಜಿ, ಏನು ಮಾಡೋದು ಕಾಣೆ.
ಅದೇನು ರೆಡಿ ಆಗಿ ಹೋಗಿರ್ಲ ಹೋಗಿರ್ಲ, ಬಟ್ಟೆ ಬರೆ ಹಾಕೊಂಡು ಹಾಕಲ್ಲ ಕೇಳ ಹೇಳ ನೀನು ಇರ್ತಿಗೆ ಬ್ಯಾಗ್ ಬಟ್ಟೆ ಹಾಕೊಳ್ಳಿ ಹೋಗದ. ಹೇಳವ ಮಗ. ಹಲೋ ಅಪ್ಪ ಚಿನ್ನು, ಹೇಳಿದಿ ಹೇಳಿ ನಡಿ ಹೋಗದ. ಏನ್ ಮಗ ಹಿಂಗೆ ಸೋರೋ ಕುಂತದಲ್ಲಕ? ಅಲ್ಲ, ಆಳ ತೊಡಗಲ್ರು ಇವರು. ಈ ಕೆಲಸ ಕಲ್ತಾರ, ಈ ಬುದ್ಧಿ ಕಲ್ತಾರ ಇವ್ರು. ಸರಿಯಾ ಇವರು ಕಲ್ತಿರೋದು? ಆ ಅಲ್ಲ ಕನಕ, ಮೋಗಿಗೆ ಹೆಂಗ ಅನ್ಬಿಟ್ರು ಅನ್ಬಿಟ್ಟು ಕರ್ಕಡೆ ಬಂದವರಲ್ಲ, ಆಪರೇಷನ್ ಮಾಡಿದ್ರು ಅವ್ರು ಹೇಳ್ತಾರೆ ಏನು ಹಾಸ್ಪಿಟ್ಲ್ ಇನ್ನೇನಂದಾರು ಗ್ಯಾರಂಟಿ ಕೊಡ್ತೀವಿ ಅಂದಾರ, ಗ್ಯಾರಂಟಿ ಇಲ್ಲ ಅಂತಾನೆ ಅಂತಾರೆ. ಹಂಗ ಅನ್ಕೊಂಡು ಕರ್ಕ ಬಂದ್ಬಿಟ್ರು ಸರಿ ಅದದ. ನೋಡಿ ಯಾವ ಥರ ಬುದ್ಧಿ ಕಲ್ತಿದಾರು ಅಂತ. ಅವ್ವ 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 ಅವ್ವ, ಕಾಣೆ ಕಣವ ಕಾಣೆ, ಅದೇನು ಬುದ್ಧಿ ಕಲ್ತಿದಾವ ಏನು ಅಂತ. ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಸಿಕ್ಕಿಲ್ಲ. ಸುಮ್ಮನೆ ಏನು ಮಾತಾಬೇಡ ಮಗ, ಸುಮ್ಕಿರು. ಅವರೇ ಬೇಜಾರಲ್ಲ ಅವರೇ. ತಿರ್ಗಾ ನೀನು ತಲೆ ತಿನ್ಬೇಡ ನೀನು, ಸುಮ್ಕಿರು. ಕಾಣ್ದದಳಂಗೆ ಏನ್ ಕಾಣ್ದಂಗಿರೋದಕ್ಕ? ಏನ್ ಕಾಣ್ದಂಗಿರೋದು? ಹೊಟ್ಟೆ ಉರಿಕಿಲ್ಬೇಕ ನನ್ಗೆ ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ? ಸುಮ್ನಿರು, ಸುಖ್ಯ ಸುಮ್ನಿರು. ಇನ್ನೇನ್ ಮಾಡಿಯೇ? ಬಂದ್ರಕ್ಕ ಕನ್ಬಕ್ಕ. ಅಯ್ಯೋ, ಸ್ಯಾಲೆ ಬದಲಾಯಿಸ್ಕೊಬರೋದನ್ಕ ಹೋಗಿದೆ ಕನಕ. ಸ್ಯಾಲೆ ಉಟ್ಕೊಂಡು ಇನ್ನೊಂದ ಬಂದೆ. ಇನ್ನು ಹಾಸ್ಪಿಟ್ಲಿಗೆ ಹೋದ್ರೆ ಇನ್ನು ಅಲ್ಲಿ ಯಾವಾಗ ಬರೋದೇನೋ ಎಂತೋ ಅಂತ. ಹೋಗು ಹೋಗ್ ಸಾಯ್ತ ಕಣ, ಹೋಯ್ತೀವಂತೆ. ಪಾಪ ನೀನೇನ್ ಮಾಡಕ್ಕೆ? ಅದು ಸರಿ ಕನಕ. ಓ ಈಗ ಹೇಳ್ದ ಇದೊಳೆ ಸರಿ ಬಿಡು. ಅಲ್ಲ ಕನಕ, ಹಂಗ ನಾವು ಬರ್ಬೇಡ್ದ ಬರ್ಬೇಡ್ದ ನಿಂಗಕ್ಕ? ನೋಡ್ತಾ ಯಾಕ ಹೆಂಗಂತದೆ ಅಂತ. ನೀವಾರ ಹಂಗೆ ಬಿಟ್ಬಿಡ್ತಿದ್ರ? ನನ್ನ ಮಗನ್ಗೂ ಹುಷಾರ್ ತಪ್ಪಾಗ ಪಾಪ. ಮಾದೇವ ಎಲ್ಲವ ಅಲ್ಲೇ ಹಾಸ್ಪಿಟ್ಲಲ್ಲೇ ಒದ್ದಾಡಿದ್ರು ಪಾಪ. ಇದೊಳ್ಳೆ ಸರಿ ಕನಕ, ನೀವುಗಳು ಹಾಕಿ ಕಷ್ಟ ಸುಖಕ್ಕೆ. ನಡ್ರಿ ಹೋಗದ, ಮೊದ್ಲು ಮಗಿನ ತೋರ್ಸದ. ಅಕ್ಕ ಬಟ್ಟೆ ಹಾಕಲ ಕೇಳಿ ನೋಡಕ ಹಾಕತ್ತಿದಳ. ಹ್ಞೂ, ಹಾಕ್ಸ್ತೀನಿ ತಡಕ ನಾನೇ. ಮತ್ತೆ ಹಾಕು ಬಟ್ಟೆ, ಒಂದ ಲುಂಗಿ ತುಂಡಾಕು, ಆಮೇಲೆ ಬಟ್ಟೆ ಚಡ್ಡಿ ಇದನ್ಗೆ ಬಟ್ಟೆ, ಅಂಗಿ ಗಿಂಗಿ, ಆಮೇಲೆ ನಿನ್ಗೂ ನೈಟಿಲ್ಲ ಹಂಗ ಹಾಕೋ. ಏನೇನು ಬೇಕೋ ಏನೇ. ತಿರ್ಗಾ ತಿಂದು ತಿಂದೆ ಸುತ್ತಬೇಡಿ ನೀವು. ಏನು ಆಪ್ರೇಷನ್ ಗಿಪ್ರೇಷನ್ ಅಂದ್ರೆ ಒಂದು ವಾರನೇ ಅಡ್ಮಿಟ್ ಮಾಡ್ಕೊಂಡಾರೇನೋ, ಒಂದು ವಾರಕ್ಕಾಗಷ್ಟು ಬಟ್ಟೆ ಬರೆಲ್ಲ ಹಾಕೊಳ್ಳಿ. ಬೆಡ್ಶೀಟ್ ತಗೋ ಮಗ ನೀನು. ಗೋವಿಂದ, ಅಲ್ಲೆಲ್ಲಾರೇ ಮನೆ ಕಳಿವೆ, ಬೆಡ್ಶೀಟ್ ತಗೋ. ಎಲ್ಲರೂ ಹಾಸ್ಕೊಂಡು ಉಸ್ಕೊ ಮನೆ ಕಳಕ್ಕೆ ಒಂದು ಬೆಡ್ಶೀಟ್ ತಗೋ, ಒಂದು ಎರಡು ಮೂರೇ ತಗೋ ಮಗ. ಹ್ಞೂ ಆಯ್ತು ಅಜ್ಜಿ. ಅಪ್ಪ ಗೋವಿಂದ ಬಾ, ಮಾತಾಡ್ಸೋಗು ನಿಮ್ಮ ಅಜ್ಜಿಯವರ.
ಹ್ಞೂ, ಮಾತಾಡಿಸ್ದೆ. ಹ್ಞೂ, ಬೇಜಾರಾಯ್ತು ನನಗೆ.
ಅಯ್ಯೋ, ಯಾಕೆ ಹಂಗಂದಿ? ಬಾ ಬಾ, ಆಯ್ತು ಆಯ್ತು ಬಾಪ. ಆ ಮಗಿನ ಮೊದಲು ನಿಮ್ದು ಹೆಂಗಾರೆ ಅಲ್ಲಿ ಜಗಳ ಡ್ಯೂಟಿ ಆಮೇಲೆ ಮಡಿಕಳಿ. ನೀವು ಏನಿದ್ರು ಆ ಮಗಿನ ಅಚ್ಚುಕಟ್ಟಾಗಿ ಉಳ್ಸ್ಕೊಳಕ್ ಕಲೀರಿ ನೀವು. ಕಟ್ಕ್ರಲ್ಲ ಸುಮ್ಕಿರಿ. ಏನಾರು ಹೊಟ್ಟೆ ತಿನ್ನ ಬಿಮಲ?
ಅದು ಏನು ತಿನ್ನೋ ಕಾಣೆ, ಏನು ತಿನ್ನೋನ್ಲೇ?
ಏನು ತಿಂದಿಲ್ಲ ಕಣಜ್ಜಿ, ಒಂಚೂರು ಬೆಡ್ ಹಚ್ಬಿಟ್ಟು ತಿನ್ನಿಸ್ತೆ, ಒಂಚೂರೇ ಒಂಚೂರು ತಿನ್ಬಿಟ್ಟು ವಾಂತಿ ಮಾಡ್ಕೊಬಿಟ್ಟೆ. ಹ್ಞೂ ಆಯ್ತು ಬರ್ರ, ಬನ್ನಿ. ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ ವೈದ್ಯನ. ಹಾಕೋ ಬಟ್ಟೆ ಬರೀ ಎಲ್ಲ ಹಾಕೊಂಡು ಬನ್ನಿ. ಹಾಕಂಡ್ಲ ಬಟ್ಟೆ? ಹ್ಞೂ ಹಾಕತ್ತವಳೆಕ. ಗುರ್ತಿಡ್ದ ಮಾತಾಡ್ಸುದ್ನ. ಅಯ್ಯೋ, ನಾವು ಬಂದಕ್ಷಣ ಎದ್ದೆ ಕುತ್ಕೊತು ಕನಕ ಮಗ. ಏನ ಹಾಸ್ಪಿಟ್ಲಲ್ಲಿ ಮೇಕೆ ಎದ್ದಿಲ್ಲ ಅದು ಮಗ. ಹೆಂಗ್ ಮನ್ಗಾರ ಹೆಂಗೆ ಮನ್ಗಿರೋದು ಎದ್ದಿದ ಕನಕ. ನಾವ್ಯಾಕ ಸುಳ್ಳು ಹೇಳೋ ಕುಂತಿದ ಕನಕ ಒಂದ್ಗಳಿಗೆ ಕುತ್ಕೊಂಡು ಆಮೇಲೆ ತಿರ್ಗಾ ಉಳ್ಕೊಂಡ ಸುಸ್ತಾಗ ಹೋಗದೆ ಮಗ ಮಾತ್ರ. ಕಕ್ಕಂಡ್ ಕಕ್ಕಂಡ್ ಕಕ್ಕೊಂಡು ಬಹಳ ಸುಸ್ತಾಗ ಹೋಗದೆ ಕನಕ ಮಾತ್ರ. ಅಯ್ಯೋ ಪಾಪ, ಹೊಟ್ಟೆ ಉರಿತದೆ ಕನಕ. ಬೇಕಾದ್ರೆ ದೊಡ್ಡವ್ರು ಬಂದ್ರು ನೋಡ್ಬೋದಕ್ಕ, ಮಕ್ಳಿಗೆ ಬಂದ್ರೆ ಅಯ್ಯೋ ಅನಿಸ್ತೆ ಕನಕ ಪಾಪ. ಹೋಗ್ ಸಾವಿತ್ರಕ್ಕ, ನೀನು ಏನು ಮಾಡಕ್ಕಲ್ಲಿ? ಸುಮ್ಮನೆ ಹೋಗಿ ಮನೆಗೆ, ಬೇಡ ಹೋಗು.
ಮನೆ ತವಿರೋಗು ಪಾಪ. ಅವಳುವೆ ಅಂಗಡಿ ಪಂಗಡಿ ಅಂತ ಹೋಯ್ತಾಳೆ ಗಂಗೆ ಹೋಗಕ. ಉಂಕರ್ ಹೋಗಕ ನಾನು ಹೋಯ್ಕಿಲಕತ್ತೆ ನಡಿ ನೀನೇ. ಅಕ್ಕ ನೀನೇ ಇರು. ಕೆಂಪಿ ಸುಬ್ಬನ್ ಗೊತ್ತಾಯ್ತ ವಿಷಯ? ಅಯ್ಯೋ ಅವಳನ್ನ ಕೆಂಪಿಯವ್ರು ಹೋಗೋದು ಎಣ್ಣೆ ದಿವ್ಸ ಫೋನ್ ಮಾಡ್ಬಿಟ್ಟು ಬವ್ವ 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 ಅನ್ಕೊಂಡಿದ್ದು ಯಾಕೋ ಕಣೆ ಏನು ಹೊಸಿ ಫೋನ್ ಮಾಡ್ತಿದ್ದಿಲ್ಲ. ಅದಕ್ಕೆ ಓಡ್ ಬರ್ತೀನಿ ಕಣತೆ ಅಂತ ಅಂದ್ಬಿಟ್ಟು ಗಂಡು ಹೆಂಡ್ತಿ ಇಬ್ರುವೆ ಕೂಟ್ರೆ ಹೋದ್ರು ವಾತಾರ್ನಾಗೆ. ಅದಕ್ಕೆ ಬತ್ತೀವಿ ಸಂಜೆ ಹೊತ್ಕೊಂಡವ್ರೆ ಇಲ್ಲಿ ಹೋಟ್ಲ್ ವ್ಯಾಪಾರ ಮಾಡ್ಬೇಕಲ್ಲ, ಉಳ್ಕೊಳಕ್ಕೆಲ್ಲ ಬಂದ್ಬಿಡ್ತಾರೆ. ಬಂದ್ಮೇಲೆ ಏನಿದ್ರು ಹೇಳುವೆ, ಸುಮ್ಮನೆ ಇರವ ಏನು ಹೇಳ್ಬೇಡ ಅಂದ್ಬಿಟ್ಟು ರಶ್ಮಿಗೆ ಹೇಳ್ಬಿಟ್ಟು ಬಂದೀವಿ. ಸಾಮಾನು ಸಾಕಕ್ಕ, ಅವ್ರಿಗೆ ಗಾಬರಿ ಆಯ್ತಾರೆ ಸುಮ್ಮನೆ. ಅದು ಯಾಕೆ ಬಂದ್ಬಿಡ್ಲಿ, ಅದೇನು ನೋಡ್ಕೊಂಡು ನಾವು ಫೋನ್ಗಿನ್ ಮಾಡಕಾಯ್ತದ. ನಡೀರಿ ಬಿರ್ನೆ ತಟ್ಟೆ ತಟ್ಟೆ. ಮಾದೇವ ಬಂದ್ಬಿಡ್ಲಿ. ಮಾದೇವ ಬಂದನ? ಹ್ಞೂ ಮಾದೇವ ಬಂದ್ಬಿಡ್ತಾನೆ ತಡ್ರಿ, ಬರ್ಲಿ ಹೋಗಾಯ್ತದೆ ಅಕ್ಕ. ಹ್ಞೂ ಸರಿ ಕನಕ, ಸರಿ ಆಯ್ತು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ ನೋಡ್ರಪ್ಪ ನೀವೇ, ಆ ಮಗ ಹುಷಾರ್ ತಪ್ಪಿ 3-4 ದಿವಸ ಆಗಿದ್ದದಂತಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರು ಆಯ್ಕಿಲ್ಲ ಅಂತ ಹೇಳಿ ಕಳಿಸಿ ಎಲ್ಲ ಆದ್ಮೇಲೆ ಈಗಲೂ ನಮಗೆ ಒಂದು ಏನಾರು ಒಂದು ವಿಷಯ ಒಂದು ಸುಳುವ ಬಿಟ್ಕೊಂಡಿವಲ್ಲ ಇವರು, ಹಿಂಗೆ ಬುದ್ಧಿ ಕಲಿಯೋದು? ಸುಖಕ್ಕೆ ಬೇಡ ಕಣಪ್ಪ, ಕಷ್ಟಕ್ಕಾರ ಹೇಳ್ಬೇಕು ತಾನೆ ಇವರು. ಇಂಥ ಕಷ್ಟಕ್ಕೆಲ್ಲ ಹೇಳ್ದೋದ್ಮೇಲೆ ಯಾಕೆ ಹಂಗ ನಾವೇನು ಮನ್ಸಲ್ವಾ ಕಲ್ರು ಇದವ್ರು ನಾವು? ಏನಾರ ಅಲೆ ಮುಗಿಗೆ ಮಾಡವಪ್ಪ ನಾವು, ಮಾಡವ ಬಿಡವ ಇವ್ರು ಹೇಳ್ಬೇಕಾಗಿತ್ತಾನೆ. ನೋಡಿ ಯಾವ ಥರ ಬುದ್ಧಿ ಕಲ್ತಿದಾರು ಅಂತ. ಏನು ಸಾಮಾನ್ಯದ ಬುದ್ಧಿಗಳು ಕಲ್ತಿದಾರ ಅವ್ರು ಕಲ್ತಿರೋದು ಅವ್ರಿಗೆ ಒಳ್ಳೇದು, ಸುಮ್ಮನೆ ಯಾಕೆ ಮಾತು. ಅಯ್ಯೋ ಬಿಡಿ, ಇವ್ರ ಕೈಲಿ ಎಷ್ಟು ಹೇಳಿದ್ರು ಅಷ್ಟೇ ಕಣ. ಗೋವಿಂದನಿಗೂ ಬುದ್ಧಿಲ್ಲ ಅವಳಿಗೂ ಬುದ್ಧಿಲ್ಲ ಕತೆ. ಬರೀ ಚಡ್ತಾ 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 ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ರು. ಚಡ್ತವ ಯಾರು ಕೂಡ ಚಡ್ತಾ ಮಾಡ್ಬೇಕು ಅವರು, ಯಾರು ಕೂಡ ಮಾಡ್ಬೇಕು? ಪಾಪ ಒಯ್ದ ಅಷ್ಟು ಚೆನ್ನಾಗಿ ಅಣ್ಣ ಅಣ್ಣ ಅಂತ ಅಷ್ಟು ಆಸೆ ಮಾಡ್ತಿತ್ತು. ಆ ಊರಿಂದನೂ ಅವನಿಂದ ನಿಷ್ಠುರಾದ ಇವನು. ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ಹೇಳಿ? ಸರಿ ಕಣ್ರಪ್ಪ, ಹೋಯ್ತೀವಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ತೀವಿ. ನೋಡೋದು ಏನಂದ್ರೆ ಡಾಕ್ಟ್ರು ತೋರಿಸ್ಬಿಟ್ಟು ಮಾದೇವನ್ ಗೊತ್ತಿರೋ ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡು ಹೋಯ್ತೀವಿ. ಹೆಂಗ ಸದ್ಯಕ್ಕೆ ಮಗ ಹುಷಾರಾಗ್ಬಿಟ್ರೆ ಸಾಕು. ದಯವಿಟ್ಟು ನೀವು ಎಲ್ಲರೂ ಆಶೀರ್ವಾದ ಮಾಡ್ರಪ್ಪ ಮಗ ಹುಷಾರಲಿ ಅಂತ. ಪಾಪ ಮಗಿನ ನೋಡಿದ್ರೆ ಒಟ್ಟು ಇರ್ತದೆ. ಹ್ಞೂ ಸರಿ ಕಣಪ್ಪ, ಬರೋರ ಮತ್ತೆ. ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.